ಆ ಕಳೆದ ಎರಡು ದಿನಗಳ ಹಿಂದೆ ನಾನು ಇಲ್ಲೊಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಒಂದು ಮರ ಏನೋ ರಸ್ತೆಗೆ ಬಾಕೊಂಡಿದೆ, ಒಣಗೋಗಿದೆ ಅಂತ. ಸೊ ಆ ಮರವನ್ನ ಫಾರೆಸ್ಟ್ನವರು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇದ್ರು. ನೋಡಿ ಇಲ್ಲಿ ಏನು ಈ ಒಂದು ರಂಗಸ್ವಾಮಿ ಒಡ್ಡಿನ ಮೊದಲನೇ ತಿರುವು ಏನಿದೆ ಇಲ್ಲಿ ಬಲಗಡೆ ನಾನು ತೋರಿಸ್ತೀನಿ. ಏನು ಅದನ್ನ ತೆರವುಗೊಳಿಸ್ತಾ ಇದ್ರು, ನೋಡೋಣ ಯಾವ ಮಟ್ಟದಲ್ಲಿ ಅದನ್ನ ತೆರವುಗೊಳಿಸಿದ್ದಾರೆ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಹಾಕ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಬಹುಶಃ ಹೊರಟೋಗಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ವಿಡಿಯೋ ಮಾಡೋಣ ಅಂತ ಒಂದು ಮೊಬೈಲ್ ಎತ್ಕೋತೀನಿ, ಬಟ್ ಅವರು ವಿಡಿಯೋ ಆಮೇಲೆ ಮಾಡ್ಕಪ್ಪ ಅಂದ್ಬಿಡ್ತಾರೆ. ಸೊ ಆದ್ದರಿಂದ ನಾನು ವಿಡಿಯೋ ಮಾಡಲ್ಲ, ಒಂದು ಫೋಟೋ ಹೊಡ್ಕೊಂಡು ಹೊರಟೋಗ್ತೀನಿ. ಬಹುಶಃ ತೆರವುಗೊಳಿಸಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಮಟ್ಟದಲ್ಲಿ ಕಾರ್ಯ ಯಶಸ್ವಿಯಾಗಿದೆ ಅಂತ.
ನಮ್ಮಪ್ಪ ಅವ್ರಿಗೆಲ್ಲ ಕೆಲಸ ಕೊಟ್ಬಿಡ್ತಾವ.
ಓಹೋ, ಸೊ ನೋಡಿ ಈ ರೀತಿ ಆ ಸದ್ಯ ಏನಪ್ಪಾ ಅಂದ್ರೆ ಈ ರಂಬೆ ಕೊಂಬೆಗಳು ಏನಾಗ್ತಿತ್ತು ಅಂದ್ರೆ ಹೋಗೋರ್ ಮೇಲೆ ಬೀಳ್ತಾ ಇತ್ತು. ಸೊ ನೋಡಿ ಅಲ್ಲೆಲ್ಲ ಕಟ್ ಮಾಡಿ ಕೆಳಗಡೆ ಬೀಳ್ಸಿದ್ದಾರೆ. ಸೊ ಬಹುಶಃ ಇದು ಒಂದು ಒಳ್ಳೆ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ನೋಡಿ ಎಲ್ಲ ಕೆಳಗಡೆ ಆ ಚಕ್ಕೆಗಳೆಲ್ಲ ಉದುರಿಸಿ ಆ ಮೇಲ್ಗಡೆ ಏನಿದೆ ಆ ಕೊಂಬೆಗಳನ್ನೆಲ್ಲ ಕಡುವುಗೊಳಿಸಿದ್ದಾರೆ. ಸೊ ಅದನ್ನೆಲ್ಲ ಕಡಿತಗೊಳಿಸಿರೋದ್ರಿಂದ ವಾಹನಗಳು ಆ, ಏನು ಸಂಚಾರ ಮಾಡ್ಬೇಕಾದ್ರೆ ಯಾವುದೇ ತರಹದ ಅನಾಹುತಗಳಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಕಡೆ ಹೋಗ್ಬೇಕಾದ್ರೆ ನೋಡಿದೆ, ಬಟ್ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಏನು ನನ್ನ ಕ್ಯಾಮ್ರಾ ಹೆಲ್ಮೆಟ್ನಲ್ಲಿ ಫಿಟ್ ಮಾಡಿರಲಿಲ್ಲ. ಸೊ ಅದರಿಂದ ಸರಿಯಾಗಿ ಸೆರೆ ಹಿಡಿಯಲು ಸಾಧ್ಯವಾಗಿಲ್ಲ. ಸೊ ಸದ್ಯಕ್ಕೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿರ್ತಾರೆ. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗದಂತೆ ಮುಂಜಾಗ್ರತೆಯ ಕ್ರಮಗಳನ್ನು ಏನು ವಹಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಸಂದೇಶವನ್ನು ನೀಡಿರ್ತೀನಿ. ಸೊ ಎಲ್ಲೆಲ್ಲಿ ನಮ್ಮ ಮಹದೇಶ್ವರ ಬೆಟ್ಟ ಏನು ಪ್ರವಾಸಿಗರ ಹಿತದೃಷ್ಟಿ, ನೀವು ಯಾವಾಗಲೇ ನೋಡಿ ನಾವು ಪ್ರವಾಸಿಗರಿಗೆ ಮಾತ್ರ ಮೀಸಲಾಗಿರ್ತೀವಿ. ಪ್ರವಾಸಿಗರ ರಕ್ಷಣೆಗೋಸ್ಕರ ನಮ್ಮ ಚಾನಲ್, ನಮ್ಮ ಪೇಜು ಒಂದೊಂದು ಮಾಹಿತಿಗಳನ್ನು ನೀಡ್ತಾ ಇರ್ತದೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಎಲ್ಲರಿಗೂ ಸಮರ್ಪಣೆ ಮಾಡಿರ್ತೀನಿ. ಸದ್ಯಕ್ಕೆ ನೋಡಿ ಈ ರೀತಿ ಈ ರೀತಿ ತೆರವುಗೊಳಿಸಿರ್ತಾರೆ. ಸೊ ಅದೆಲ್ಲ ಸು ತುಂಬ ಎತ್ತರಕ್ಕಿತ್ತು, ಇಲ್ಲೆಲ್ಲ ಬಂದು ಬಾಕ್ಕೊಂಡಿತ್ತು. ಸೊ ಆ ಒಂದು ಸಣ್ಣ ಸಣ್ಣದಾದಂತಹ ತುಂಡುಗಳು, ಆ ಮರದ ಏನೋ ಪೀಸ್ಗಳು ವಾಹನದ ಮೇಲೆ ಬಿದ್ದಿರೆ ತುಂಬ ಸಮಸ್ಯೆ ಆಗ್ತಿತ್ತು. ಸದ್ಯಕ್ಕೆ ಪರವಾಗಿಲ್ಲ, ಒಂದು ಉತ್ತಮವಾದ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಸ್, ರಸ್ತೆಗೆ ಬಾಕ್ಕೊಂಡಿತ್ತು, ಅದನ್ನೆಲ್ಲ ಏನು ಕಟ್ ಮಾಡಿದ್ದಾರೆ, ರಸ್ತೆ ಬಾಕೊಂಡಿದ್ದದನ್ನ ಕಟ್ ಮಾಡಿ ಎಲ್ಲ ತೆರವುಗೊಳಿಸಿದ್ದಾರೆ. ಸೊ ಒಬ್ರು ಕಮೆಂಟ್ ಹಾಕಿದ್ರು, ಸಂಬಂಧಪಟ್ಟವ್ರಿಗೆ ಗಮನಕ್ಕೆ ತಂದಿರ್ತೀವಿ ಸರ್, ನೋಡೋಣ ಅಂತ. ನೋಡಿ ಅಲ್ಲಿ ಕಾಣ್ತೈತೆ, ನೋಡೋಣ ಅಂತ ಹೇಳ್ತಾ ಇದ್ರು. ಆ ಒಂದು ಕಮೆಂಟ್ ಹಾಕಿದ್ರು. ಪರವಾಗಿಲ್ಲ, ಆ ಕಮೆಂಟ್ ಹಾಕ್ತವ್ರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಸೊ ನಿಮ್ಮ ನಿರೀಕ್ಷೆಯಂತೆ ಅದನ್ನ ತೆರವುಗೊಳಿಸಿದ್ದಾರೆ, ಭಾಳ ಖುಷಿಯಾಯಿತು. ಒಂದು ಉತ್ತಮವಾದ ಕಾರ್ಯಕ್ಕೆ ಉತ್ತಮವಾದ ಬೆಂಬಲ ನೀಡಲಿ, ಬಿಟ್ಟಿ ಉಪದೇಶ ಮಾಡಬೇಡಿ, ಅರ್ಥ ಆಯ್ತಾ? Thank you.